ಬಯಲು ಶೌಚ.
ಒಮ್ಮೆ ಹಲವು ಹುಡುಗರು ರಸ್ತೆಯಲ್ಲಿ ಹೋಗುತ್ತಿದ್ದರು. ಅಲ್ಲಿ ಅವರು ಒಂದು ದೃಶ್ಯವನ್ನು ಕಂಡರು. ಅಲ್ಲಿ ಹುಡುಗ ರಸ್ತೆಯಲ್ಲಿ ಶೌಚಕ್ಕೆ ಕೂತಿದ್ದ. ಹುಡುಗರ ಪ್ರವೇಶ. ಅವರಲ್ಲಿ ಒಬ್ಬ ಹೇಳಿದ, ಅಣ್ಣ, ನಿಮಗೆ ನಾಚಿಕೆಯಾಗುವುದಿಲ್ಲವೇ? ನನಗೇಕೆ ನಾಚಿಕೆಯಾಗಬೇಕು? ನನ್ನ ಮನೆಯಲ್ಲಿ ಶೌಚಾಲಯ ಇಲ್ಲ, ಹಾಗಾಗಿ ಕುಳಿತಿರುವೆ. ಅಲ್ಲ ಅಣ್ಣ, ಸರಕಾರ ಈಗ ಬೇಕಾದಷ್ಟು ಶೌಚಾಲಯಕ್ಕೆ ನೆರವು ನೀಡುತ್ತಿದೆ. ಅದರ ಉಪಯೋಗ ಪಡೆದು ಶೌಚಾಲಯ ನಿರ್ಮಿಸಿಕೊಳ್ಳಬಹುದಲ್ಲ ಅಣ್ಣ? ನೋಡ್ರಪ್ಪ, ಶೌಚಾಲಯ ಕಟ್ಟಿಸಿಕೊಡಲು ರೊಕ್ಕ ಕೇಳ್ತಾರೆ. ನಾವು ಬಡವರು, ಹೇಗೆ ಅವರಿಗೆ ಹಣ ಕೊಡಲಿ? ಹಾಗಾಗಿ ನಾವು ಕಟ್ಟಿಸಿಲ್ಲ ಎಂದ. ಮಕ್ಕಳಿಗೆ ಬೇಜಾರಾಯಿತು. ಶೌಚಾಲಯ ಕಟ್ಟಿಸಲು ದುಡ್ಡು ಕೊಡಬೇಕೇ? ಮಕ್ಕಳ ಪಂಚಾಯಿತಿ ಪ್ರವೇಶ. ಒಬ್ಬ ಹುಡುಗ ಹೊರಗಿದ್ದ ಜವಾನನಿಗೆ, ಅಣ್ಣ, ಇಲ್ಲಿ ಅಧ್ಯಕ್ಷರು ಎಲ್ಲಿ ಇದ್ದಾರೆ ಎಂದು ಕೇಳಿದ. ಜವಾನ ರೂಮಿನತ್ತ ಕೈ ಮಾಡಿ ಹೋಗಲು ತಿಳಿಸಿದ. ಒಳಗೆ ಹೋದ ಹುಡುಗರಲ್ಲಿ ಒಬ್ಬ ಅಧ್ಯಕ್ಷರಿಗೆ ನಮಸ್ಕರಿಸಿ, ಸರ್, ಬಯಲು ಶೌಚ ಮಾಡುವುದು ತಪ್ಪಲ್ವೇ? ನೀವು ಶೌಚಾಲಯ ಕಟ್ಟಿಸಲು ಹಣ ಕೇಳುತ್ತೀರಂತೆ ಎಂದ. ಇಲ್ಲ ಮಕ್ಕಳೇ, ನಾವೇ ಕಟ್ಟಿಸಿಕೊಡುತ್ತಿದ್ದೇವೆ, ಯಾರೋ ನಿಮಗೆ ಸುಳ್ಳು ಮಾಹಿತಿ ನೀಡಿರಬೇಕು ಎಂದರು. ಇಲ್ಲ ಸರ್, ನೀವು ತೆಗೆದುಕೊಳ್ಳದೇ ಇರಬಹುದು, ಆದರೆ ನಿಮ್ಮಲ್ಲಿ ಕೆಲಸ ಮಾಡುತ್ತಿರುವವರು ತೆಗೆದುಕೊಡುತ್ತಿರಬಹುದಲ್ಲ ಎಂದು ಅಧ್ಯಕ್ಷರಿಗೆ ಕೇಳಿದರು. ಇಲ್ಲ, ಈ ಬಗ್ಗೆ ವಿಚಾರಿಸುವೆ ಎಂದರು ಅಧ್ಯಕ್ಷರು. ಮನವಿ ನೀಡಿದರೂ ಹದಿನೈದು ದಿನವಾದರೂ ಸಮಸ್ಯೆ ಮುಗಿಯಲಿಲ್ಲ. ಶಾಸಕರ ಕಚೇರಿಗೆ ಪ್ರವೇಶ. ಶಾಸಕರ ಕಚೇರಿಗೆ ಪ್ರವೇಶಿಸಿದ ಮಕ್ಕಳಿಗೆ ಶಾಸಕರ ಆಪ್ತ ಸಹಾಯಕರು, ಏ ಮಕ್ಕಳೇ, ಇಲ್ಲಿಗೇಕೆ ಬಂದಿರುವಿರಿ ಎಂದು ಕೇಳಿದ. ಆಗ ಒಬ್ಬ ಹುಡುಗ ಹೇಳಿದ, ನಾವು ಶಾಸಕರನ್ನು ಕಾಣಬೇಕು. ಆಪ್ತ ಸಹಾಯಕ ತೋರಿದ ಕೋಣೆಯತ್ತ ನಡೆದರು. ಮಕ್ಕಳನ್ನು ನೋಡಿದ ಶಾಸಕರು, ಮಕ್ಕಳೇ, ನೀವು ಏಕೆ ಬಂದಿರುವಿರಿ, ಏನಾಗಬೇಕಿತ್ತು ಎಂದು ಕೇಳಿದರು. ಸರ್, ಶೌಚಾಲಯ ಕಟ್ಟಿಸಲು ಪಂಚಾಯಿತಿ ಸಿಬ್ಬಂದಿ ಹಣ ಕೇಳುತ್ತಿದ್ದಾರೆ. ಶೌಚಾಲಯ ಕಟ್ಟಿಸಿಕೊಳ್ಳಿ ಎಂದು ಎಷ್ಟೆಲ್ಲಾ ನೀವು ಹೇಳುತ್ತೀರಿ, ಈ ರೀತಿಯಾದರೆ ಹೇಗೆ ಸರ್ ಎಂದರು. ಹೌದ ಮಕ್ಕಳೇ, ಹಾಗಾಗಬಾರದಲ್ಲ ಎಂದು ಕೂಡಲೇ ಪಂಚಾಯಿತಿ ಅಧ್ಯಕ್ಷರಿಗೆ ಫೋನ್ ಮಾಡಿ, ನಿಮ್ಮಲ್ಲಿ ಈ ರೀತಿಯಾಗಿ ನಡೆಯುತ್ತಿದಿ, ಏನು ಮಾಡುತ್ತಿದ್ದೀರಿ? ಮೊದಲು ಆ ಸಿಬ್ಬಂದಿಯವರ ಮೇಲೆ ಕ್ರಮ ಕೈಗೊಳ್ಳಿ. ಮೊದಲು ಯಾರು ಅರ್ಜಿ ಕೊಡುತ್ತಾರೋ ಅವರಿಗೆ ಕಟ್ಟಿಸಿಕೊಡಿ. ಯಾರಿಂದಲೂ ಕೂಡ ಹಣ ತೆಗೆದುಕೊಳ್ಳದಂತೆ ಕ್ರಮವಹಿಸಿ. ಇಲ್ಲಿ ಬಂದಿರುವ ಮಕ್ಕಳಿಗೆ ಅವರ ಓಣಿಯಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿ ಎಂದು ತಾಕೀತು ಮಾಡಿದರು. ಶಾಸಕರ ಮಾತು ಕೇಳಿ ಖುಷಿಯಿಂದ ಕುಣಿದಾಡಿದರು. ಮಕ್ಕಳ ಧೈರ್ಯವನ್ನು ಕೊಂಡಾಡಿದ ಶಾಸಕರು ವಾರದಲ್ಲಿಯೇ ಶೌಚಾಲಯ ನಿರ್ಮಾಣವಾಗುವಂತೆ ನೋಡಿಕೊಂಡರು. ಮಕ್ಕಳ ಖುಷಿಗೆ ಪಾರವೇ ಇರಲಿಲ್ಲ.